Hi, hello friends, welcome to my YouTube channel. ಎಂಕಲಿನಿ ದೂರ ಪೋಂದುಲ್ಲ ಪಂಡ ಪೋಂದುಲ್ಲ ಮೀನ್ ಪತ ಬರ್ರೆ. ಎಂಕ್ಲೊಟ್ಟುಗು ಯಾನ್ ಬೊಕ ಎನ್ನ ಬಾಸ್ ಬೊಕ ಒಂದಿನ ಪೀಸ್ ಪೋತು ನಾನು ನಿದ್ರೆ ನನಗೆ ಕಾಂಡೆ ಐದು ಗಂಟೆ ಅದು ಪಿದಾರ್ದ ಐಕಲಿತ್ತೆ. ಸೊ ಅಪ್ಡೇಟ್ ದಾದ ಅಂದು ನೆಕ್ಸ್ಟ್ ತೋಜವ. ಬಂದರ್ ಬತ್ತಿ ಎತ್ತಿಯ. ಎಂಚಿನ ಮೀನು ಎರ್ಷಣ ಹೋಗಿಲ್ಲ ಬಲಿ ಬಲಿ ಬಡಪುರ ಬರ್ಪಾರ್ದು. ಹರಾಜು ಪಾಡೊಂದುಲ್ಲೆರ್. ಆಣ ಆಣ. ಏ ಮೇರೆ ಒಡೆ ಪೋಯೆರ್ ಬಾಸ್. ಹ್ಮ್ ಹಾಕೊಂಡು ಪೊಡಿ ಆಗ್ತದೆ. ಮೀನ್ದ ಚರ್ಚೆ ಅದು ಓಲೊಂಜಿ ಬಾಸ್ ಮಂಡಿಡ್ ಆಮಲೆ.
ಅವಸ್ಥೆ ಮಾರ ನಿಕಲ್ಲ ನಿಕಲ್ಲ ಬರ್ಲು. ಏಲೇ, ಅವನು ಹೊಡಿವಲ್ಲು ಚಾಪೆ ಇದೆಲ್ಲ ತುಂಬಿಕೊಂಡು ಹೋಗ್ತಾನಲ್ಲ ಹಂಗೆ. ಎಲ್ಲ ಗಾಯ್ಸ್, ಮೀನ್ ಪುರ ಗೆತ್ತೊಂದು ಆಂಡು ಎಂಗಲು ಫೋನ್ದುಲ್ಲ ಮತ್ತೆ ಕಡೆ ಅದು ಪೂರ ಆತನು ಬಚ್ಚಿನ. Full three sixty. ಅರೆ ಕೆತ್ತಲ್ಲ ಯಾರು ಬೆಂಡ ಆತಿರ್ಬೆ ತೂಲ.
ಮಂಡಿಡ್ ಪೂರ ಕುಡಸೆ ಮಾರೆ ಸಾ.
ಅದಕ್ಕಿಡ್ರಿ ಇದನ್ನ ಆ ಸೈಡ್ಗೆ ಇಡಿ, ಇಲ್ಲಾಂದ್ರೆ ತಿರ್ಸಿಡಿ ಇದು ಬಾಕ್ಸ್.
ಉದ್ದ ಇಡಿ.
ಉದ್ದ ಹೋಗುತ್ತೆ, ಪಾಸ್ ಆಗುತ್ತೆ. ಮೊನ್ನೆ ನಾನು ಇಟ್ಟಿದ್ನಲ್ಲ.
ಅದು ಸಣ್ಣ ಕಣ, ದೊಡ್ಡದು.
ದೊಡ್ಡದಾ?
ಹಾ, ದೊಡ್ಡದಿದೆ.
ಪಾಸ್ ಆಗುತ್ತೆ. ಹ್ಮ್.
ಅದ್ರ ಮೇಲೆ ಇದಿಟ್ರೆ ಆಯ್ತು.
ಅದ್ರ ಮೇಲೆ ಇದು ಇಡಿ, ಅದು ಬೇಡ, ಇದು ಇಡಿ, ಅದು ಕೂರಲ್ಲ.
ಅದು ಕೂತ್ರು ಡೋರ್ ಟಚ್ ಆಗುತ್ತೆ.
ಇಲ್ಲ, ಸರಿ ಆಯ್ತು, ಹೋಗ್ಲಿ ಮುಂದೆ.
ನೋಡಿ.
ಹಾ?
ಅಲ್ಲ.
ಇಲ್ಲಾಂದ್ರೆ ಫ್ರಂಟ್ ಇಡೋಣ.
ಮೂಲೆ ವರ್ಧ ಮತ್ತೆ ದಿನ ಅನ್ಬೇಕು ಅಂತ.
ಬಾಕ್ಸ್ ಬರಿ ಒಂದಾವಲ್ಲತ್ತ.
ಫುಲ್ಲು ಮಾರೆ, ಒಂದು ಚೂರು.
ಬಾಕ್ಸ್ ಜಾಗ್ರತೆ ಮಾರ, ನಾನಾರ ಬೋರ್ಡ್ ಆತ.
ಒಂಜಿ ಬಾಕ್ಸ್ ಅಂತ.
ಅಲ್ಲ, ಬಾಕ್ಸ್ ಮೂಲ ರೇಟ್ ಕಮ್ಮಿ ಮಾರೆ, ಐನೂರು ರೂಪಾಯಿ ಬಾಕ್ಸ್ ಏನು.
ಅವು ಎಲ್ಲೇ ಬಾಕ್ಸ್ ಒಂದು ಮಲ್ಲಾತ. ಓಕೆ ಗಾಯ್ಸ್, ಬಿದಾಡಿ ಅಂಕಲ್ ಮತ್ತೆ ಒಂದು ಮೀನ್ ಪೂರ ಗೆತ್ತ ನಾಟು ಬಿದಾಡಿಯ. ವಿಡಿಯೋ ಲೈಕ್ ಆದಿ.
ರಾತ್ರಿ ಆಯ್ತು ಮಲಗು ನನ್ನ ಮುದ್ದು ಕಂದ.
ಕಾಂಡೆ ಆತ ರಾತ್ರಿದ ಪದ್ಯ ಮಾಡ್ದೆ. ನಿಮ್ದು ಎಕ್ಸ್ಪೀರಿಯನ್ಸ್ ಬಾಸ್ ಹೇಳಿ, ಹೇಗಿತ್ತು ಮತ್ತೆ ಮೀನು ತಗೊಂಡಿದ್ದು?
It's good, nice.
ಹಾ, ಇಂಗ್ಲೀಷ್ ಎಲ್ಲ ಬೇಡ, ಕನ್ನಡದಲ್ಲಿ ಮಾತಾಡಿ. ಅವು ಅಂಚಿಂಚಿ ಶೇಕ್ ಆಪಣತ ಅವಿ.
ಅತ್ತ ನಮ್ಮಕ್ಕೆ ಬಸ್ ಮಾಡಲ್ಲ.
ಬಂಗಡೆ ಮಲ್ಲೆಜ್ಜ, ಬಂಗಡೆ ಮಲ್ಲೆಜ್ಜ.
ಮರ ಇದ್ದೆ ಬಂಗಡೆ ಮಲ್ಲ.
ಎಕ್ಸ್ಪೀರಿಯನ್ಸ್ ಎಂಚ ಅರ್ಚಣ?
ಎಡ್ಡೆ.
ಹಾ.
ಬಾರಿ ಖುಷಿ ಆಂಡ್ ಬರ್ತೀನ.
ಹಾ, ಅರುಣಾಗ.
ಹಾ, ಲೈಕ್ ಉಂಟು, ಲೈಕ್ ಉಂಟು. ಮೀನು ಪೂರ ಮಸ್ತ್ ಇತ್ತು.
ಹಾ.
ಎಡ್ಡೆ ಮನಸ್ಸು ಬರಡ.
ಹಾ, ಏಪ ಏಪ ಬರ್ಪು?
ತೂಡು. ಮೀನು ಖಾಲಿ ಆಡು.
ಮೀನ್ ಖಾಲಿ ಆಗ್ಬೇಕು ಕೂಡ ರಿಟರ್ನ್ ಬರೋಡೊಂದಿಲ್ಲ ಅಂಚೆ ಅಕ್ಲೇಡಲ್ಲ ಪಣದು ಬೈದ ಹೋಗ ಅದ.
ಆಂಟಿ ಸಪೋರ್ಟ್.
ಓ, ಏನ?
ಆಂಟಿ.
ಹಾ.
ಕುಡಂಜಿ ಇಂಚಿದ ರಾಶಿಗೆ ಐನೂರು ರೂಪಾಯಿ ಬಂಡೆ ಇರುತ್ತ.
ಹಾ.
ಆ ಆ ಆಂಟಿ ಮುನ್ನೂರು ರೂಪಾಯಿ ಬೋಪ್ನಿ, ಐನೂರು ರೂಪಾಯಿ ಕೊಡ್ತಿ, ಮುನ್ನೂರು ರೂಪಾಯಿ ಕೊಡು ಕೊಡು ಅಂತ.
ಅಲ್ಲ, ಗಿರಿ ಒಂದು ರೌಂಡ್ ತಗೊಂಡೋದ ಬೈಕಲ್ಲಿ, ಮತ್ತೆ ಮತ್ತೆ ಅವ್ನಿಗೆ ಕೆಲಸ ಬಿಡಲ್ಲ ಬೈಕಲ್ಲಿ.
ಹಲೋ, ಕಲ್ಕಿ ಕಲ್ಕಿ ಕಲ್ಕಿ.
ಕೈ.
ಐಸ್ ಪೀಸ್ ಬರ್ಲಿಕ್ಕೆ.
ವಾಸನೆ ಕೈ.
ಅವಳು ಆಯ್ತು.
ಮಲ್ ಮಲ್ಲ ಮುಳ್ಳೆ ಇಜ್ಜೆ.
ಮುಳ್ಳೆ ಇಜ್ಜಿ ವಾಡಂಜಿ ಸೊಕ್ಕದ ಮೀನು.
ಇನ್ನು ಜಿಲೇಬಿ.
ಇದನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನ ಬಾರಿಸಿ.